ನನಗೆ ನಿಮ್ಮ ಬಗ್ಗೆ ಒಂದು ರಿಸರ್ಚ್ ಮಾಡಿದಾಗ ಗೊತ್ತಾಯಿತು ಸರ್, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀರಂತೆ ನೀವು.
ಹಾಂ.
ಎಲ್ಲೆಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನೀವೇನು ಕೆಲಸ ಅಲರ್ಟ್ ಮಾಡಿದ್ದೀರೋ ಅದೆಲ್ಲ, ಅಂದರೆ ವಾಟ್ಸಪ್ಪಲ್ಲಿ ಇವತ್ತು ಏನು ಕೆಲಸ ಆಯಿತು, ಇವತ್ತು ಲೈಟ್ ಕಂಬ ಹಾಕಿದಾರಾ, ಇವತ್ತು ಅಲ್ಲಿಗೆ ನಲ್ಲಿ ಹಾಕಿದಾರಾ, ಹಾಕ್ತಾ ಇರೋ ಕೆಲಸ ಮಾಡ್ತಾ ಇರೋ ಫೋಟೋ ಕಳಿಸಿ ಅಂತೆಲ್ಲ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ಹ್ಞೂ ಹ್ಞೂ ಎಸ್ ಎಸ್
ಮತ್ತೇನೋ ಆ್ಯಂಬುಲೆನ್ಸ್ ಬಿಟ್ಟಿರೋದು ಕೂಡ ಹಾಂ.
ಇಲ್ಲ, ಇಲ್ಲಿ ನಮ್ಮ ಟೀಮ್ I T team ಇದೆ, ಭಾಳ ಎಫೆಕ್ಟಿವ್ ಆಗಿ ರನ್ ಮಾಡ್ತಿದೆ sir.
And ಜನಕ್ಕೆ ಇದೆಲ್ಲ ನಾನು ಹೇಳ್ಬೇಕಾದ್ರೆ ಇದು ಪೇಯ್ಡ್ ಇರ್ಬೋದು, ಪ್ರಮೋಷನ್ ಇರ್ಬೋದು ಅಂದ್ಕೊಂಡ್ಬಿಡ್ತಾರೆ. ಖಂಡಿತ ಅಲ್ಲ. ನಾನು ಯಾರದೇ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಸಣ್ಣ ರಿಸರ್ಚ್ ಅಂತ ಮಾಡಿದಾಗ ನನಗೆ ಗೊತ್ತಾಗಿದ್ದು ಅದು ಅದು ನಿಜನೋ ಸುಳ್ಳೋ. ಯಾಕಂದರೆ ಇವರು ತುಂಬ ಬೋಲ್ಡ್ ಆಗಿ ಮಾತಾಡೋದ್ರಿಂದ ಮತ್ತು ಕೆಲವು ನಿಜ ಒಪ್ಕೊಳ್ಳೋದ್ರಿಂದ ಅದು ನಿಜನಾ ಇಲ್ವಾ ಅಂತ ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
Yes, correct sir, you are correct.
So ಆ ವಾಟ್ಸಪ್ ಒಂದು ವಾಟ್ಸಪ್ ಗ್ರೂಪ್ ಇದೆಯಂತೆ ಚಿಕ್ಕಬಳ್ಳಾಪುರದಲ್ಲಿ. ಯಾರ್ಯಾರಿಗೆ ಏನೇನು ಕೆಲಸ ಅಲರ್ಟ್ ಮಾಡಿರ್ತಾರೋ ಆ ಕೆಲಸ ಆಯ್ತಾ, ಆ ಕೆಲಸ ನಡೀತಾ ಇರೋ ಪ್ರಾಸೆಸ್ದು ಫೋಟೋ ತೊಗೊತಾರಂತೆ. ಅದನ್ನ ಇಲ್ಲಿಂದಾನೇ ಸರಿನಾ ತಪ್ಪಾ ಕೆಲಸ ಆಗ್ತಾ ಇದೆಯಾ, ಜೊತೆಗೆ ಆ ಕೆಲಸ ಯಾರಿಗೆ ಆಗಬೇಕಾಗಿತ್ತು ಅವ್ರ ಕಡೆಯಿಂದ ಒಂದು ಫೀಡ್ಬ್ಯಾಕು ತೊಗೊತೀರಾ ಅಂತ. ಕರೆಕ್ಟಾಗಿ ಆಯ್ತಾ ಆಯ್ತಾ?
ಖಂಡಿತ ಅದೆಲ್ಲ ತುಂಬ ಎಫೆಕ್ಟಿವ್ ಆಗಿ ಮಾಡ್ತಿದ್ದೀವಿ.
ಹಾಂ ಹಾಂ ಹಾಂ
ಈಗ ಆ್ಯಂಬುಲೆನ್ಸ್ದು ಅಷ್ಟೇ, ಪೇಷಂಟು ಪಿಕಪ್ ಆಗಿರೋದು ಇದ್ರದ್ದು ನಮಗೆಲ್ಲ ವಿತ್ ಫೋಟೋಸು ವಿತ್ ಡೀಟೇಲ್ಸು, ಯಾವ ಟೈಮಿಗೆ ತಲುಪಿದ್ರು, ಹೋದ್ರ ಇಲ್ವಾ.
ಹಾಂ ಹಾಂ ಓ ಓ ಹೋ ಹೋ
ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇದು ಮುನಿಯಪ್ಪ, ನಲವತ್ತೈದು ವರ್ಷ, ಚೀಲೇನಹಳ್ಳಿ, ಹಳೆಹಳ್ಳಿ, ಮಂಚನಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ಮಂಚನಹಳ್ಳಿ ಹಾಸ್ಪಿಟ್ಲಿಂದ ಡಿಸ್ಟಿಕ್ ಹಾಸ್ಪಿಟ್ಲು ಸ್ಟಮಕ್ ಪ್ರಾಬ್ಲಮಿಂದ. ಮತ್ತು ನೆಕ್ಸ್ಟ್ ನೋಡಿ, ಅವ್ರು ಏನೇ ಪೇಷಂಟು, ಸಪೋಸ್ ಅಂಜಿ ಅಂತ ಮೂವತ್ತೈದು ವರ್ಷ, ಆಕ್ಸಿಡೆಂಟ್ ಕೇಸು ನೋಡಿ.
ಹ್ಞೂ ಹ್ಞೂ ಇದು ಆ್ಯಂಬುಲೆನ್ಸ್ ಫೋಟೋನಾ?
ಅವ್ರ ಆಕ್ಸ್ ಆ್ಯಂಬುಲೆನ್ಸಲ್ಲಿ ಡ್ರೈವರ್ ಹತ್ಸಿದ ತಕ್ಷಣ ನನಗೆ ಅಪ್ಡೇಟ್ ಮಾಡಬೇಕು.
ಹಾಂ
ಮತ್ತು ಎಲ್ಲೂ ಹನ್ನೆರಡು ನಿಮಿಷದ ಮೇಲೆ ನಾನು ಕ್ರಾಸ್ ಆಗಕ್ಕೆ ಬಿಡಲ್ಲ.
ಹಾಂ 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 ಓ ಹಾಂ ಹಾಂ
ಪೇಷಂಟ್ ಇನ್ ಟೈಮ್ ಹೋದ್ನಾ ಇಲ್ವಾ ನೋಡಿ.
ಹಾಂ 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 ಹಾಂ
ಈ ಥರ ನಿನ್ನೆ ಒಂದು ಪೇಷಂಟ್ ಇದು ಬರುತ್ತೆ, ರಾಜಶೇಖರ್ ಅಂತ, ಫಾರ್ಟಿ ಟೂ ಇಯರ್ಸು, ಗುಂಡ್ಲು ಮಂಡಿಕಲ್ಲು, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ ಹ್ಞೂ
ನೋಡಿ, ನಮ್ಮ ಹುಡುಗ ಅವ್ರನ್ನ ಇಮಿಡಿಯೇಟಾಗಿ ಟ್ವೆಲ್ ಮಿನಿಟ್ಸಲ್ಲಿ ಅವ್ರನ್ನ ಆ್ಯಂಬುಲೆನ್ಸ್ ಹತ್ತಿಸಿ ನಮಗೆ ವೀಡಿಯೋ ಅಪ್ಡೇಟ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ನಾನು ಮತ್ತೆ ಅವ್ರನ್ನೂ ಮಾತಾಡಿ ನಾನಿದು ಇದನ್ನೆಲ್ಲ twenty four into seven follow up ಮಾಡ್ತೀವಿ.
ಹ್ಞೂ Super sir.